ಆ ಕಡೆಯಿಂದ ಒಂದು ಕಂಪ್ಲೀಟ್ ಲೇಬರ್ಸ್ಗಳು ಏಕಾಏಕಿ ತಂದು ಅವ್ರನ್ನ ಮುಂದಕ್ಕೆ ನಿಲ್ಲಿಸಿದ್ರು. ಅವ್ರು ಒಂದೇ ಅವ್ರಿಗೆ ಕಮಾಂಡ್ ಕೊಡ್ತಾ ಇದ್ದಿದ್ದು, ಮಾರ್ರೋಸ್ಕೋ ನಿಕಲ್ ನಿಕಲ್ ಫೆನ್ಸಿಂಗ್ ಅಂತ. ಮೇ ರೆಡಿ ಸರ್, ಮೇ ರೆಡಿ ಸರ್ ಅಂತ ಅವ್ರು ರೆಡಿ. ಏಕಾಏಕಿ ಮುನ್ನೋಗಕ್ಕೆ ಪ್ರಯತ್ನ ಪಟ್ಬಿಟ್ರು. ರೋಡಲ್ಲಿ ಇರ್ತಕ್ಕಂಥ ಕಲ್ಲುಗಳೆಲ್ಲ ನಮ್ಮ ಮೇಲೆ ದಾಳಿ ಮಾಡಕ್ಕೆ ಶುರು ಮಾಡ್ಬಿಟ್ರು. ಆ ಥರ ದಾಳಿ ಯಾವ ಥರ ಒಳ್ಳೆ ಮಿಸೈಲ್ ಅಟ್ಯಾಕ್ ಆದಂಗೆ ಆಯ್ತು. ಕಲ್ಲು ರೋಲ್ ರಪ್ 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 ಅಂತ ಬರಕ್ ಶುರು ಆಯ್ತು. ಹಂಗೂ ಸುಮಾರು ಕಲ್ಲುಗಳೆಲ್ಲ ಕಾಲಿಗೆ ತಲೆಗೆ ಎಲ್ಲ ನಮಗೆಲ್ಲ ಬಿದ್ದೆಲ್ಲ ಗಾಯ ಎಲ್ಲ ಆಯ್ತು.
ಬೇಡ ಬೇಡ ಬೇಡ.
ಇವರೊಬ್ಬ ಟ್ರ್ಯಾಕ್ಟರ್ ಡ್ರೈವರ್ ಕಳಿಸಿದ್ರು. ಬೇಲಿನ ಪುಡಿ ಮಾಡಿಬಿಟ್ಟು ಯಾರು ಅರ್ಧ ಬರ್ತಾರೋ ಅವ್ರ ಮೇಲೆ ಹತ್ಸು ಅಂತ. ಮತ್ತೆ ಮುಂದಕ್ಕೆ ಹೋಗ್ಬಿಟ್ಟು ಮತ್ತೆ ರಿವರ್ಸ್ ಬರೋ ಟೈಮಲ್ಲಿ ನಮ್ಮ ಆರಕ್ಷಕ ಸಿಬ್ಬಂದಿ ಬಂದ್ಬಿಟ್ರು ಅಷ್ಟೇ. ಇಲ್ಲಾಂದ್ರೆ ಖಂಡಿತ ನಾವು ನನ್ನ ಅಡಿ ಹಾಕಿ ಕೊಲೆ ಮಾಡಿಬಿಟ್ಟಿರೋರು. ಬಟ್ ಇನ್ನೂ ಕೂಡ ಯಾರು ಅರೆಸ್ಟ್ ಆಗಿಲ್ಲ, ಯಾರ ಮೇಲೂ ಕೇಸ್ ಬುಕ್ ಆಗಿಲ್ಲ. ನಮಗೆ ರಕ್ಷಣೆ ಮಾಡ್ತೀರಾ ಅಥವಾ ಹೊರ ರಾಜ್ಯದವ್ರಿಗೆ ರಕ್ಷಣೆ ಮಾಡ್ತೀರಾ ಅಂತಕ್ಕಂಥ ದೊಡ್ಡ ನಮಗೊಂದು ಯಕ್ಷ ಪ್ರಶ್ನೆ ಆಗಿದೆ.
ಎಸ್, ಮೊನ್ನೆ ಇಡೀ ಕಾಫಿನಾಡೆ ಬೆಚ್ಚಿ ಬೀಳುವಂತಹ ಒಂದು ಘಟನೆ ನಡೀತು. ಅದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಜೈಪುರ ಸಮೀಪದ ಹೂವಿನ ಗುಂಡಿ ಅನ್ನುವಂಥ ಪ್ರದೇಶದಲ್ಲಿ ಒಬ್ಬ ಕಾಫಿಯ ಬೆಳೆಗಾರನ ಮೇಲೆ ಸುಮಾರು ಒಂದು ಎಪ್ಪತ್ತರಿಂದ ನೂರು ಜನ ಏನೊಂದು ಅಕ್ರಮ ಅಸ್ಸಾಮಿಯವರು ಅನ್ನೋವಂಥವ್ರು ಏನಿದ್ದಾರೆ ಇಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಎಲ್ಲ ಮಂದಿ ಕೂಡ ಕಲ್ಲು ತೂರಾಟವನ್ನು ನಡೆಸಿದರು. ಇದೇ ನನ್ನ ಪಕ್ಕದಲ್ಲಿ ಇದ್ದಾರೆ ಕೀರ್ತಿರಾಜ್ ಅನ್ನುವಂಥ ವ್ಯಕ್ತಿ ಮೇಲೆ ಕಲ್ಲು ತೂರಾಟವನ್ನು ಮಾಡಿಸಿದ್ರು. ಅಕ್ಷರಶಃ ಆ ದಿನ ಅವರು ಅವರಿಂದ ಬಚಾವಾಗಿದ್ದೇ ಒಂದು ಪವಾಡ ಅಂತ ಹೇಳ್ಬೋದು. ಆ ರೀತಿಯಾದಂಥ ಒಂದು ಘಟನೆ ಅಲ್ಲಿ ನಡೀತು. ತಾವೆಲ್ಲರೂ ಕೂಡ ನೋಡಿರ್ಬೋದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ಇವರ ಮೇಲೆ ಕಲ್ಲು ತೂರಾಟ ಆಯಿತು ಅನ್ನುವ ಅನ್ನುವ ವಿಚಾರವನ್ನು. ಆದರೆ ಘಟನೆ ನಡೆದು ಎರಡು ದಿನ ಆಗಿದೆ, ಇಲ್ಲಿವರೆಗೂ ಕೂಡ ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳುವಂಥ ಕೆಲಸ ಆಗಿಲ್ಲ. ಅದರ ಜೊತೆಗೆ ಅವರಿಗೆ ಎಲ್ಲೋ ಒಂದು ಕಡೆ ಅವರನ್ನು ಬೇರೆ ರೀತಿಯಾಗಿ ರಕ್ಷಣೆ ಮಾಡುವ ಕೆಲಸ ನಡೀತಿದೆಯಾ ಅನ್ನೋಂತಹ ಅನುಮಾನ ಹುಟ್ಟಿರುವಂಥದ್ದು. ಹಾಗಾಗಿ ಈಗ ನಮ್ಮ ಸ್ಟುಡಿಯೋದಲ್ಲಿ ಆ ದಿನ ಏನೊಂದು ಘಟನೆಯಲ್ಲಿ ಗಾಯಾಳು ಆಗಿದ್ದರು, ಒಂದು ರೀತಿಯಾಗಿ ಮಿರಾಕಲ್ ಅನ್ನೋ ರೀತಿಯಲ್ಲಿ ಬ ಬದುಕಿ ಬಂದರು. ಇಲ್ಲ ಅಂತೇಳಿದರೆ ಐವತ್ತು ಅರುವತ್ತು ಎಪ್ಪತ್ತು ಜನ ಎಲ್ಲ ದಾಳಿ ನಡೆಸ್ತಾರೆ ಕಲ್ಲಿನಿಂದ ಅಂತ ಹೇಳಿದರೆ ಆ ಸಂದರ್ಭದಲ್ಲಿ ಪ್ರಾಣವನ್ನೇ ಉಳಿಸ್ಕೊಳ್ಳುವಂಥದ್ದು ತುಂಬ ದೊಡ್ಡ ವಿಚಾರ. ಅವತ್ತು ಪ್ರಾಣವನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಸದ್ಯ ಈಗ ನಮ್ಮ ಸ್ಟುಡಿಯೋದಲ್ಲಿ ಕೀರ್ತಿ ಅವರಿದ್ದಾರೆ. ಬನ್ನಿ, ಘಟನೆ ಏನಾಯಿತು ಅನ್ನುವಂಥ ವಿಚಾರವನ್ನು ನಾನು ಅವರಿಂದನೇ ಕೇಳ್ತೀನಿ. ಸರ್ ಹೇಳಿ, ಮೊದಲನೇದಾಗಿ ಏನು ಘಟನೆ ಇದು ಅನ್ನುವಂಥದ್ದು?
ಸರ್, ನಮ್ಮ ನಮ್ಮ ತಂದೆಯವರು ಕೆ ಟಿ ಸುಬ್ಬಣ್ಣ ಅಂತ. ನಮ್ಮ ತಂದೆಯವ್ರಿಗೆ ಇದರಲ್ಲಿ ಸುಮಾರು ಇಪ್ಪತ್ತೆಂಟು ಎಕರೆ ಜಮೀನು ಫ್ರಮ್ the beginning, ಅದೇ ನೈನ್ಟೀನ್ ಸೆವೆಂಟಿ ತ್ರೀಯಿಂದನೂ ಅವ್ರು ಅದನ್ನು ಇದು ಇದರಲ್ಲಿತ್ತು, ಅವ್ರ ಪಾ ಹೋಲ್ಡಿಂಗ್ಸಲ್ಲಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ನಮಗೂ ಮತ್ತು ಭದ್ರಾ ಎಸ್ಟೇಟ್ಗೆ ವ್ಯಾಜ್ಯ ನಡೀತಾ ಇತ್ತು.
ಇದು ಎಲ್ಲ ಕಡೆ ನಡೆದು ನಡೆದು ಅವ್ರ ಜೀವನ ಪರ್ಯಂತ ಪೂರ ಇದೇ ಕೇಸಲ್ಲೇ ಕಳೆದ್ರು ಹೊರತು ಅವರು ಅದ್ರಲ್ಲಿ ಸಕ್ಸೀಡ್ ಕಂಡಿರಲಿಲ್ಲ. ಕೊನೆಯದಾಗಿ ಇವಾಗ ನಮ್ಮ ತಂದೆಗೆ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಏಯ್ಟಿ ಒನ್ ಇಯರ್ಸ್, ನಮ್ಮ ತಾಯಿಗೆ ಸೆವೆಂಟಿ ತ್ರೀ ಇಯರ್ಸ್. ಬಟ್ ನಮ್ಮ ತಾಯಿ ಇವಾಗ ಬೆಡ್ ರಿಟರ್ನ್ಸ್ ಎಲ್ಲ ಇದ್ದಾರೆ.
ಓಕೆ ಸರ್,
ಈ ಪರಿಸ್ಥಿತಿಲಿ ಮೊನ್ನೆ ಕಳೆದ ತಿಂಗಳಲ್ಲಿ ಕೊನೆಯದಾಗಿ ಹೈಕೋರ್ಟಲ್ಲಿ ಇವರೇ ಸಲ್ಲಿಸ್ತಕ್ಕಂಥ ರಾಜಿ ಸಂಧಾನ ಪತ್ರದಲ್ಲಿ ನಮ್ಮ ನಮ್ಮದು ಇಪ್ಪತ್ತೆಂಟು ಎಕರೆ ವಿತ್ ಸಬ ಇದು ಚೆಕ್ ಬಂದು ಮೆನ್ಷನ್ ಮಾಡಿ ಉಳಿದಂಥ ಒಂದೇ survey one twenty one bar two ಎಲ್ಲಿ ಇಪ್ಪತ್ತೆಂಟು ಎಕರೆ ಬರುತ್ತೆ, ಟೂ ಬಿ ಟೂ ಸಿಯಲ್ಲಿ ಅವ್ರಿಗೂ ಕೂಡ ಇಪ್ಪತ್ತೊಂಬತ್ತು ಎಕರೆ ಬರುತ್ತೆ. ಟೋಟಲಿ ಅದು fifty seven acres thirty two guntas ಒಂದು ಕಂಪ್ಲೀಟ್ ಒಂದು ಫ್ಲಾಟ್, ಅದು ಒಂದು ಸರ್ವೆ ನಂಬರಲ್ಲಿ ಬರ್ತಕ್ಕಂಥದ್ದು. ಇದು ಕೂಡ ರಾಜಿ ಪಂಚಾಯತಿಯಲ್ಲಿ ಆಗ್ಬಿಟ್ಟು ಅದರ ಡಿಕ್ರಿ ಆಗಿದೆ, ವಿತ್ ಇಂಜೆಕ್ಷನ್ ವಿತ್ ಡಿಕ್ರಿ ಆಗಿದೆ ನಮಗೆ ಅದು ಆ ನಮ್ಮ ಬೌಂಡ್ರಿಗೆ. ಇದಕ್ಕೆ ಸಂಬಂಧಪಟ್ಟದೆ ನಾವು ನಮ್ಮ ಸ್ವಾಧೀನದಲ್ಲಿ ಇದ್ವಿ. ಸ್ವಾಧೀನದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಯಾವಾಗಲೂ ತೋಟಕ್ಕೆ ಹೋಗಿ ಬರ್ತಕ್ಕಂಥ ಇದನ್ನು ಮಾಮೂಲಿಯಾಗಿ ಬೆಳಗ್ಗೆ ಬೆಳಗ್ಗೆ ಮುಂಚೆ ಹೋಗ್ಬಿಟ್ಟು ಬರ್ತಿದ್ದೆ. ಮೊನ್ನೆ ದಿನ ಏನಾಯ್ತು ಅಂದ್ಬಿಟ್ರೆ, ಬೆಳಗ್ಗೆ ನಾನು ತೋಟಕ್ಕೆ ಹೋಗಿದ್ದೆ. ಹೋಗ್ಬಿಟ್ಟು ಸುಮಾರು ಒಂದು ಎಂಟು ಗಂಟೆ ಎಂಟೂವರೆ ಎಂಟರಿಂದ ಎಂಟೂವರೆ ಸಮಯ ಇರ್ಬೋದು, ಭದ್ರಾ ಎಸ್ಟೇಟ್ ಮ್ಯಾನೇಜರ್ ಆದಂಥ ದೇವಯ್ಯ ಮತ್ತು ಅವ್ರ ಸ್ಟಾಫು ಏಕಾಏಕಿ ಬಂದರು. ಬಂದುಬಿಟ್ಟು ನಾವು ಬೇಲಿ ತೆರವು ಮಾಡಬೇಕು ಅಂದರು. ಯಾಕೆ, ಏನು ಕಾರಣ ಅಂತ ಕೇಳಿದೆ. ಈ ಥರ ಇದು ಇದು ನಿಮ್ಮ ಜಾಗ ಅಲ್ಲ, ನಮ್ದು ಅದು ಅಂತ. ನಮ್ಮ ಜಾಗ ಅಲ್ಲ ಅಂತ ನೀ ಹೇಳೋಕ್ಕಾಗೋದಿಲ್ಲಪ್ಪ, ಅದು ಸರ್ವೆ ಆಗಬೇಕು, ಸಣ್ಣ ಸರ್ವೆ ಆಗಿಬಿಟ್ಟು ಇದು ನಮ್ಮ ಬೌಂಡ್ರಿಲಿದ್ದೀವಿ, ಸರ್ವೆ ಮಾಡ್ಸೋಣ, ಬೇಕಾದ್ರೆ ಇದು ಮಾಡಿಬಿಟ್ಟು ನಮ್ಮ ಜಾಗ ಅಲ್ಲ ನಾವು ತೆರವು ಮಾಡೋಕ್ಕೆ ರೆಡಿ ಇದ್ದೀವಿ, ನಮ್ಮದು ಒಂದು ಜಾಗ ಅಂತಿದೆಯಲ್ಲ, ನಾವು ಕಂದಾಯ ಕಟ್ತಿದ್ದೀವಲ್ಲ, ನಮಗೂ ಇಂಜೆಕ್ಷನ್ ಆರ್ಡರ್ ಇದೆಯಲ್ಲ, ಮತ್ತೆ ಹೆಂಗೆ ನೀವು ತೆರವು ಮಾಡ್ತೀವಿ ಅಂತೆಲ್ಲ ಸ್ವಲ್ಪ ವಾದ ವಿವಾದ ಆಯಿತು. ಕೊನೆಗೆ ಅವ್ರ ಸ್ಟಾಫ್ ಎಲ್ಲ ಇದ್ದರು, ವಾದ ವಿವಾದ ನಡೀತು. ಕೊನೆಗೆ ನಾನು ಒಬ್ಬನೇ ಇದ್ದೆ. ತದನಂತರ ನಮ್ಮ ಸ್ನೇಹಿತರಿಗೆ ತಕ್ಷಣ ಫೋನ್ ಮಾಡಿದೆ, ಸುಂದರೇಶ್ ಅಂತ ಬಿಟ್ಟು ನಮ್ಮ ಸಂಬಂಧಿಕರು ಹೌದು, ಸ್ನೇಹಿತರು ಹೌದು, ಅಣ್ಣ ಈ ಥರ ಆಗ್ತಿದೆ, ದಯವಿಟ್ಟು ಬೇಗ ಬನ್ನಿ ಇಲ್ಲಿ, ನಾನು ಒಬ್ಬನೇ ಇದ್ದೀನಿ ಅಂತ ಫೋನ್ ಮಾಡಿದೆ. ಅವ್ರು ಬರೋ ಟೈಮಲ್ಲಿ ಅವರು ಒಂದು ಒಂಬತ್ತು ಒಂಬತ್ತುವರೆ ರೇಂಜಿಗೆ ಬಂದರು. ಅವ್ರು ಬಂದಂಥ ಸಂದರ್ಭದಲ್ಲಿ ವಾದ ವಿವಾದ ಮತ್ತೆ ಜಾಸ್ತಿ ಮನವರಿಕೆ ಆಗ್ಬಿಟ್ಟು ಮತ್ತೆ ವಾಪಸ್ ಹೋದಂಗೆ ಆಯಿತು. ವಾಪಸ್ ಹೋದಂಥ ಸಂದರ್ಭದಲ್ಲಿ ಇವರು ಜಯಪುರ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತೀವಿ ಅಂತ ಬಿಟ್ಟು ಜಯಪುರ ಸ್ಟೇಷನ್ ಫೋನ್ ಬಂತು ನನಗೆ, ಇಮಿಡಿಯೇಟ್ ಸ್ಟೇಷನಿಗೆ ಬನ್ನಿ ಅಂತ. ಸರಿ, ಹೆಂಗಿದ್ರು ತೊಂದರೆ ಇಲ್ಲ, ಸ್ಟೇಷನ್ಗೆ ಹೋಗ್ಬಿಟ್ಟು ಕಾನೂನು ಪ್ರಕಾರನೇ ನಡೀಲಿ, ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಸ್ಟೇಷನ್ ಹೋಗೋಣ ಅಂತ ಹೊರಟಂಥ ಸಂದರ್ಭದಲ್ಲಿ ಸ್ಥಳೀಯರು ಒಂದಷ್ಟು ಜನ ಫೋನ್ ಮಾಡಿದರು, ಅಣ್ಣ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ, ಯಾರಂತ ಗೊತ್ತಾಗ್ತಿಲ್ಲ, ನಿಮ್ಮ ಎಸ್ಟೇಟ್ ಕಡೆಗೆ ಬರ್ತಾ ಇದ್ದಾರೆ ಅಂತ. ನಾನು ಎಸ್ ಐಗೆ ಫೋನ್ ಮಾಡಿ ಹೇಳಿದೆ, ಸರ್ ಈ ಥರ ಯಾವುದೋ ಸಿಕ್ಕಾಪಟ್ಟೆ ಇದನ್ನು ಹಾಕ್ತಾ ಇದ್ದಾರಂತೆ ಸ್ಟಾಫ್ನ ಆಮೇಲೆ ಲೇಬರ್ಸ್ನೆಲ್ಲ, ನಾನು ಅಲ್ಲಿಗೆ ಬರೋಕ್ಕಾಗೋದಿಲ್ಲ, ದಯವಿಟ್ಟು ತಾವೇ ಸ್ಪಾಟಿಗೆ ಬನ್ನಿ ಅಂತ ಹೇಳಿದೆ. ಆಯಿತು ನಾನು ಬರ್ತೀನಿ ಅಂದ್ರು ಅವರು. ಸ್ಪಾಟಿಗೆ ಬಂದು ನಾವು ನಿಲ್ತಿದ್ದಂಗೆ ಆ ಕಡೆಯಿಂದ ಒಂದು ಕಂಪ್ಲೀಟ್ ಲೇಬರ್ಸ್ಗಳು, ಎಸ್ ಹೊರ ರಾಜ್ಯದ ಲೇಬರ್ಸು, ಅಸ್ಸಾಮಿಯವರ, ಎಂ ಪಿಯವರ, ಬಾಂಗ್ಲಾದೇಶವರ, ನಮಗೊಂದು ಗೊತ್ತಿಲ್ಲ, ಏಕಾಏಕಿ ತಂದು ಅವ್ರನ್ನ ಮುಂದಕ್ಕೆ ನಿಲ್ಲಿಸಿದರು. ಇದನ್ನು ಹ್ಯಾಂಡಲ್ ಮಾಡ್ತಕ್ಕಂಥದ್ದು ಗುಂಡಪ್ಪ ಮೈದಾನ ಶೇಖರ ಮತ್ತು ಇವನೇ ದೇವಯ್ಯನ ಮ್ಯಾನೇಜರು. ಇವ್ರು ಹ್ಯಾಂಡಲ್ ಮಾಡಿಬಿಟ್ಟು ಅವ್ರು ಒಂದೇ ಅವ್ರಿಗೆ ಕಮಾಂಡ್ ಕೊಡ್ತಾ ಇದ್ದಿದ್ದು, ಮಾರ್ರೋ ಉಸ್ಕೋ ನಿಕಲ್ ನಿಕಲ್ ರೋ ಫೆನ್ಸಿಂಗ್ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಓ ವಿ ಮೇನಿ ಹಾಂ ಉಸ್ಕೋ ಮಾರೋ ಅಂತ ಹೇಳಿಬಿಟ್ರು, ಉಸ್ಕೋ ಮಾರೋ ಫೆನ್ಸಿಂಗ್ ನಿಕಾಲೋ ಅಂತ.
ಸಾಯಿಸಿ ಅಂತ.
ಮೇ ರೆಡಿ ಸರ್, ಮೇ ರೆಡಿ ಸರ್ ಅಂತ ಅವ್ರು ರೆಡಿ. ಅದೆಲ್ಲ ಗುಂಡಪ್ಪ ಮೈದಾನ ಶೇಖರನನ್ನು ಅವ್ರಿಗೆ ಸಿಗ್ನಲ್ ಕೊಟ್ಟ, ಮ್ಯಾನೇಜರು ಕೂಡ ಸಿಗ್ನಲ್ ಕೊಟ್ಟರು. ನಾನು ಬೇಲಿ ಪಕ್ಕ ಇದ್ದೀನಿ, ನನ್ನ ಹಿಂದೆ ಸುಂದರೇಶ್ ಅಣ್ಣ ನಿಂತಿದ್ದರು.
ಹ್ಮ್
ಏಕಾಏಕಿ ಮುನ್ನುಗ್ಗಕ್ಕೆ ಪ್ರಯತ್ನ ಪಟ್ಬಿಟ್ರು. ಮುನ್ನುಗ್ಗಕ್ಕೆ ಪ್ರಯತ್ನ ಪಟ್ಟಿದ್ರು. ಮುನ್ನುಗ್ಗಕ್ಕೆ ಪ್ರಯತ್ನ ಪಟ್ಟ ತಕ್ಷಣ ರೋಡಲ್ಲಿ ಇರ್ತಕ್ಕಂಥ ಕಲ್ಲುಗಳೆಲ್ಲ ನಮ್ಮ ಮೇಲೆ ದಾಳಿ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಇವತ್ತು ಅದ್ರ ಫೋಟೋಗಳು ನನ್ನ ಕೈಲಿದ್ದಾವೆ. ಒಂದು ಸೈಡು ಪೂರ್ತಿ ಕಲ್ಲು ಏನೂ ಇಲ್ಲ, ನಮ್ಮ ಸೈಡಲ್ಲಿ ಕಲ್ಲು ಪೂರ್ತಿ ಸ್ಟಾಕ್ ಆಗಿದ್ದಾವೆ, ಆ ಬುಟ್ಟಿಗಟ್ಟಲೆ ಕಲ್ಲು ಸ್ಟಾಕ್ ಆಗಿಬಿಟ್ಟಿದ್ದಾವೆ. ಆ ಥರ ದಾಳಿ ಯಾವ ಥರ ಒಳ್ಳೆ ಮಿಸೈಲ್ ಅಟ್ಯಾಕ್ ಆದಂಗೆ ಆಯಿತು. ಕಲ್ಲು ರೋಲ್ ರಪ್ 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 ಅಂತ ಬರೋಕ್ಕೆ ಶುರು ಆಯಿತು. ಹಂಗೂ ಸುಮಾರು ಕಲ್ಲುಗಳೆಲ್ಲ ಕಾಲಿಗೆ ತಲೆಗೆ ಎಲ್ಲ ನನಗೆಲ್ಲ ಬಿದ್ದೆಲ್ಲ ಗಾಯ ಎಲ್ಲ ಆಯಿತು, ತುಂಬಾ ಗಾಯ ಆಯಿತು. ಗಾಯ ರಕ್ತ ಸುರಕ್ಕೆ ಶುರು ಆಯಿತು. ಕೊನೆಗೆ ಅವ್ರಿಗೆ ನಾನು ರಕ್ತ ಸುರಿಯೋಕ್ಕೆ ಶುರು ಮಾಡಿ ಅವ್ರು ಕಂಗಾಲಾಗ್ಬಿಟ್ರು. ಕಂಗಾಲಾಗ್ಬಿಟ್ಟು ತಕ್ಷಣ ಇವ್ರು ನಿಲ್ಲಿಸಿದ್ರು ಮ್ಯಾನೇಜರ್ಗಳು, ಇನ್ನು ಹೊಡೆಯೋದು ಬೇಡ, ನಿಲ್ಲಿಸಿ ನಿಲ್ಲಿಸಿ ಅಂತ. ಬಟ್ ಸ್ಟಿಲ್ ಮತ್ತೆ ನಾನು ಬೇಲಿ ಹತ್ರನೇ ಬಂದು ನಿಂತ್ಕೊಂಡೆ. ಬೇಲಿ ಹತ್ರ ನಿಂತ್ಕೊಂಡ್ರೆ ಅಸ್ಸಾಂನವರೆಲ್ಲ ವಾಪಸ್ ಹೋದರು. ಆ ಯಾರು ಹೊರ ರಾಜ್ಯದ ಬಂದ ಕಾರ್ಮಿಕರು ಹೊರಗೆ ನಿಲ್ಸ್ಕೊಂಡ್ಬಿಟ್ಟು ಇವರೊಬ್ಬ ಟ್ರ್ಯಾಕ್ಟರ್ ಡ್ರೈವರ್ನ ಕಳಿಸಿದ್ರು. ಬೇಲಿನ ಪುಡಿ ಮಾಡಿಬಿಟ್ಟು ಯಾರು ಅಡ್ಡ ಬರ್ತಾರೋ ಅವ್ರ ಮೇಲೆ ಹತ್ಸು ಅಂತ. ಅದು ಕೂಡ ವಿಡಿಯೋ ಮಾಡ್ಕೊಂಡು ಅವ್ನು ಬಟ್ ಗೊತ್ತಾಗ್ಬಿಡುತ್ತೆ ನನಗೆ. ತಕ್ಷಣ ವಿಡಿಯೋ ಆನ್ ಮಾಡಿಬಿಟ್ಟು ವಿಡಿಯೋ ರೆಕಾರ್ಡ್ ಮಾಡಿ ಅವ್ನು ಒಂದೇ ಸ್ಪೀಡಲ್ಲಿ ಬಂದು ಸೀದಾ ತಂದು ನನ್ನ ಹತ್ರಕ್ಕೆ ನಿಲ್ಲಿಸ್ದ. ನಾನು ಹೇಳಿದೆ, ನೋಡಪ್ಪ ಬೇಡ, ಇವೆಲ್ಲ ಇಲ್ಲಿಗಲ್ಲು, ನಿನಗೆ ಹೆಚ್ಚು ಕಮ್ಮಿ ಆದರೆ ಕೇಸ್ ಆಗುತ್ತೆ ಅಂತ. ಇಲ್ಲ ನಮ್ಮ ಮ್ಯಾನೇಜರ್ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಮತ್ತೆ ಮುಂದಕ್ಕೆ ಹೋಗ್ಬಿಟ್ಟು ಮತ್ತೆ ರಿವರ್ಸ್ ಬರೋ ಟೈಮಲ್ಲಿ ನಮ್ಮ ಆರಕ್ಷಕ ಸಿಬ್ಬಂದಿ ಬಂದ್ಬಿಟ್ರು ಅಷ್ಟೇ. ಇಲ್ಲಾಂದರೆ ಖಂಡಿತ ನಾವು ಅವತ್ತು ನನ್ನ ಅಡಿ ಹಾಕ್ಬಿಟ್ಟು ಕೊಲೆ ಮಾಡಿಬಿಟ್ಟಿರೋರು. ಒಂದು ಕಡೆಯಿಂದ ಅಸ್ಸಾಂ ಕಾರ್ಮಿಕರ ದಾಳಿ, ಒಂದು ಕಡೆಯಿಂದ ಇವ್ರ ಈ ಥರ ಟ್ರ್ಯಾಕ್ಟರ್ಗಳನ್ನ ವೆಹಿಕಲ್ಗಳನ್ನ ಹಗಲೊತ್ತೇ ನಮ್ಮ ಮೇಲೆ ಹತ್ತಿಸಿ ದಾಳಿ ಮಾಡಬೇಕಾದ್ರೆ ನಾನು ನಮ್ಮ ತಂದೆ ತಾಯಿಗಿರೋ ನಾನು ಒಬ್ಬನೇ ಮಗ, ನಮ್ಮ ಜೀವನ ಹೇಗೆ ನಾವು ಕಾಪಾಡ್ಕೋಬೇಕು, ನಮ್ಮ ತಂದೆ ತಾಯಿ ರಕ್ಷಣೆ ಯಾರು? ಇವತ್ತು ಕೂಡ ನಾವು ಆಲ್ಮೋಸ್ಟು ಅದು ವಿಡಿಯೋ ಸಮೇತ ಪ್ರೂಫ್ ಸಮೇತ ಸ್ಟೇಷನಿಗೆಲ್ಲ ತಲುಪಿಸಿದ್ವಿ ನಾವು. ಇವರು ಯಾವ ಥರ ಹಲ್ಲೆ ನಡೀತು, ಹಲ್ಲೆಗೆ ಹಲ್ಲೆಗೆ ಯಾವ ಥರ ಕೋಲಿ ಎಳ್ಕೊಂಡ್ರವರು, ಕಲ್ಲು ಯಾವ ಥರ ತೂರಿದ್ದಾರೆ ಎಲ್ಲ ವಿಡಿಯೋ ಕಳಿಸಿದ್ದೀವಿ. ಇವತ್ತು ಅಸ್ಸಾಂನವರಲ್ಲಿ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ಬಿಟ್ಟಿದ್ದಾರೆ. ಲೈನ್ಗಳಿದ್ದಂಥ ಅಸ್ಸಾಂಗಳು ಯಾರು ಎಲ್ಲ ಖಾಲಿಯಾಗಿದ್ದಾರೆ, ಯಾರೂ ಕಾಣ್ತಿಲ್ಲಲ್ಲ ಅಸ್ಸಾಂ ಅದು ಹೊರ ರಾಜ್ಯದ ಯಾ ಕಾರ್ಮಿಕರುಗಳು. ಬಟ್ ಇನ್ನೂ ಕೂಡ ಯಾರೂ ಅರೆಸ್ಟ್ ಆಗಿಲ್ಲ, ಯಾರ ಮೇಲೂ ಕೇಸ್ ಬುಕ್ ಆಗಿಲ್ಲ. ಹಿಂಗೆ ಆಗ್ಬಿಟ್ರೆ ಇವ್ರ ರಕ್ಷಣೆ ಯಾರಿಗೆ ಕೊಡ್ತಿದ್ದಾರೆ? ನಮಗೆ ರಕ್ಷಣೆ ಮಾಡ್ತೀರಾ ಅಥವಾ ಹೊರ ರಾಜ್ಯದವ್ರಿಗೆ ರಕ್ಷಣೆ ಮಾಡ್ತೀರಾ ಅಂತಕ್ಕಂಥ ದೊಡ್ಡ ನಮಗೊಂದು ಪ್ರ ಯಕ್ಷ ಪ್ರಶ್ನೆ ಆಗಿದೆ. ಇದುವರೆಗೂ ಕ್ರಮ ಆಗಿಲ್ಲ, ಯಾರನ್ನೂ ಕೂಡ ಅರೆಸ್ಟ್ ಆಗಿಲ್ಲ. ಅಥವಾ ಏಕಾಏಕಿ ಖಾಲಿ ಆಗಿದಾರಲ್ಲ, ಅವ್ರು ನಿಜವಾಗ್ಲೂ ಅಸ್ಸಾಂ ಕಾರ್ಮಿಕರ ಅಥವಾ ಬಾಂಗ್ಲಾದೇಶದ ಯಾರು ಕ್ರಿಮಿನಲ್ಸ್ಗಳು ಬಂದಿದ್ದಾರಾ? ಇದ್ರ ಬಗ್ಗೆ ತನಿಖೆ ಆಗಬೇಕಾಗಿದೆ ಸರ್ ನಮಗೆ. ಫಸ್ಟು ಎಲ್ಲಿ ಹೋದರು ಅವ್ರು, ಎಲ್ಲಿ ಯಾಕೆ ಆಗಿದ್ರೆ ಫೋಟೋದಲ್ಲಿ ಇರ್ತಕ್ಕಂಥವ್ರು ಇವ್ರ ಬಗ್ಗೆ ಯಾಕೆ ಅವ್ರನ್ನ ಪೊಲೀಸ್ನವ್ರದ್ದು ಹುಡುಕ್ತಾ ಇಲ್ಲ ಅವ್ರನ್ನ? ಇದ್ರ ಬಗ್ಗೆ ನಾವು ತನಿಖೆ ಆಗಬೇಕು, ನಮಗೆ ರಕ್ಷಣೆ ಕೊಡಬೇಕು, ನಮ್ಮ ಜೀವನ ಕಾಪಾಡೋಕ್ಕೆ ನಮಗೊಂದು ಅವಕಾಶ ಮಾಡಿಕೊಡ್ಬೇಕು, ಸೂಕ್ತ ತನಿಖೆ ಆಗ್ಬೇಕಂತ ನಾವು ಒತ್ತಾಯಿಸ್ತೀನಿ ಸರ್. ಇದು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.